ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಪ್ರಸನ್ನ ಶೆಟ್ಟಿಯವರ ಹೇಳಿಕೆಯನ್ನು ಗಮನಿಸಿದ್ದೇನೆ. ಪ್ರಸನ್ನ ಶೆಟ್ಟಿಯವರು ಹೇಳ್ತಾರೆ, 30 ವರ್ಷದ ಆಡಳಿತದ ಫಲವಾಗಿ ಇಲ್ಲಿ ರಸ್ತೆ ಗುಂಡಿ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಪ್ರಸನ್ನ ಶೆಟ್ಟಿಯವರಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ, ತಮಗೂ ಮತ್ತು ಸನ್ಮಾನ್ಯ ದೇಶಪಾಂಡೆಯವರ ಬಣಕ್ಕೂ, ಅಂದರೆ ಭೀಮಣ್ಣನವರ ಬಣಕ್ಕೂ ದೇಶಪಾಂಡೆಯವರ ಬಣಕ್ಕೂ ಏನಾದ್ರು ವೈಮನಸ್ಸು ಬಂದಿದೆಯಾ? ಯಾಕೆಂದರೆ 30 ವರ್ಷದಿಂದ ಉತ್ತರ ಕನ್ನಡ ಜಿಲ್ಲೆಯನ್ನು ಪ್ರತಿನಿಧಿಸಿದವರು, 5 ಬಾರಿ ಉಸ್ತುವಾರಿ ಸಚಿವರಾದವರು ಸನ್ಮಾನ್ಯ ದೇಶಪಾಂಡೆ ಸಾಹೇಬರು. ಅವರೇನಾದರೂ ಅಭಿವೃದ್ಧಿ ಮಾಡಬೇಕಾಗಿತ್ತು, ಅವರು ಸರಿಯಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ. ಅಂದರೆ ನೀವು 30 ವರ್ಷ ಅಂತ ತೆಗೆದುಕೊಂಡ್ರೆ ಅದು ನಿಮ್ಮ ದೇಶಪಾಂಡೆ ಸಾಹೇಬರ ಬುಡಕ್ಕೆ ಬರ್ತದೆ. ದೇಶಪಾಂಡೆ ಸಾಹೇಬರು ಇದರಿಂದ ಕೋಪಗೊಳ್ಬೋದು, ತಮಗೆ ಗಮನ ಇರಲಿ. ಒಂದು ವಿಚಾರ. ಎರಡನೇ ವಿಚಾರ, ಶಾಸಕರ ಬೇಜವಾಬ್ದಾರಿತನ ಅಂತ ಹೇಳಿದ್ದೇನೆ. ನನಗೂ ಕೂಡ ವೈಯಕ್ತಿಕವಾಗಿ ಭೀಮಣ್ಣವರ ಮೇಲೆ ಗೌರವ ಇದೆ, ವೈಯಕ್ತಿಕ ವಿಚಾರ ಬೇರೆ. ಒಬ್ಬ ಶಾಸಕರಾಗಿದ್ದವರು ಎಲ್ಲ ಇಲಾಖೆಯನ್ನು ಕೂಡ ಗಮನಿಸಬೇಕು. ಅಂದರೆ ಈಗ ರಸ್ತೆ ಗುಂಡಿ ಮುಚ್ಚಿಲ್ಲ ಅಂತಂದರೆ ಅದು PWD ಇರ್ಬೋದು, ಗ್ರಾಮೀಣಾಭಿವೃದ್ಧಿ ರಸ್ತೆ ಇರ್ಬೋದು, ಅವರನ್ನು ಕರೆದು ಮಾತನಾಡುವಂಥದ್ದು ಶಾಸಕರ ಕರ್ತವ್ಯ ಆಗ್ತದೆ. ಮಾಡಿಲ್ಲ ಅಂತಂದರೆ ಮತ್ತೆ ಮತ್ತೆ ಅದನ್ನು ಫಾಲೋ ಅಪ್ ಮಾಡಬೇಕು. ಯಾಕೆ ಮುಚ್ಚಿಲ್ಲ, ಯಾಕೆ ಏನು ಸಮಸ್ಯೆ ಆಗಿದೆ ಅಂತ ಕೇಳಬೇಕು, ಬೇಕಾದಂಥ ಅನುದಾನ ಕೊಡಬೇಕು. ಅಲ್ರಿ, ಹೋದ ವರ್ಷ ಗುಂಡಿ ಮುಚ್ಚಿದ ಹಣನೇ ಇನ್ನೂ ಕೊಟ್ಟಿಲ್ಲ, ನಿಮಗೆ ಯಾವ ಗುತ್ತಿಗೆದಾರ ಬರ್ತಾನ್ರಿ ಗುಂಡಿ ಮುಚ್ಚಲಿಕ್ಕೆ? ನಾ ಎಲ್ಲ ಡಾಕ್ಯುಮೆಂಟನ್ನು ಕೂಡ ಕೊಟ್ಟಿದ್ದೇನೆ. ಸುಮಾರು 13 ಕೋಟಿ ರೂಪಾಯಿ ಹೋದ ವರ್ಷ ಗುಂಡಿ ಮುಚ್ಚಿದ ಹಣ, ಅದನ್ನೇ ನಿಮಗೆ ಕೊಡ್ಲಿಕ್ಕೆ ಆಗಿಲ್ಲ. ಒಪ್ಕೊಳ್ಳಿ, ಸರ್ಕಾರ ದಿವಾಳಿ ಮಾಡಿಟ್ಟಿದ್ದೀರಿ ಗ್ಯಾರಂಟಿ ಹೆಸರಲ್ಲಿ. ಅದರಿಂದ ಯಾರಿಗೂ ಕೂಡ ನೀವೇ ಗುದ್ಲಿ ತಗೊಂಡು ಹೋಗಿ ಇನ್ನು ಗುಂಡಿ ಮುಚ್ಚಬೇಕೇ ವಿನಃ ಯಾರು ಕೂಡ ಗುಂಡಿ ಮುಚ್ಚಿಗೆ ಬರೋದಿಲ್ಲ ಅನ್ನೋದನ್ನ ನೀವು ಬಾಯ್ಬಿಟ್ಟು ಹೇಳಿ, ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳ್ಬಿಡಿ. ಅದನ್ನು ಕೂಡ ತಾವು ಮಾಡ್ತಾ ಇಲ್ಲ, ಇರಲಿ ಬಿಡಿ. ಈಗ ಗುಂಡಿ ಮುಚ್ಚಿಲ್ಲ ಅಂತಂದರೆ ಶಾಸಕರು ಕರೆದು ಹೇಳಬೇಕು. ಶಾಸಕರು ಅವ್ರ ಕರ್ತವ್ಯವನ್ನು ಮಾಡಿಲ್ಲ ಅಂತಂದರೆ ನಾವು ಕೇಳುವಂಥದ್ದು ನಮ್ಮ ಕರ್ತವ್ಯ ಆಗಿದೆ, ನಾ ಕೇಳಿದ್ದೇನೆ ಅಷ್ಟೇ, ಇದರ ವೈಯಕ್ತಿಕ ಏನಿಲ್ಲ. ಸನ್ಮಾನ್ಯ ಶಾಸಕರು ಇದರ ಜವಾಬ್ದಾರಿ ತೆಗೆದುಕೊಳ್ಬೇಕು. ಮತ್ತೆ ಈಗಷ್ಟೇ ಇನ್ನೊಂದು ವಿಷಯ ಹೇಳ್ತಾ ಇದ್ದೇನೆ. ಈಗಷ್ಟೇ ಒಬ್ಬ ಶಿಕ್ಷಕಿ.